ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ನಡೆಯಂಗಿಲ್ಲ. ಅದರೊಬ್ಬರ ಜೊತೆಗಿನಲ್ಲಿ ದಾಖಲಾತಿ
ಅವರೊಬ್ಬರು ಜವಾಬ್ದಾರಿ ಸಚಿವರು. ಅಲ್ಲಿ ಡಾಕ್ಟರ್ ಇವರು ಎಚ್.ಕೆ. ಪಾಟೀಲ್ರು, ರಾಮಲಿಂಗಾರೆಡ್ಡಿ ಅವರು ಈ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಇದ್ರು. ಅವರಿಬ್ಬರ ಕಡೆಯಿಂದ ವಿಧಾನಸಭೆ ಒಳಗೆ ದಾಖಲೆ ಆಗ್ತದೆ, ಸಾರ್ವಜನಿಕ ದಾಖಲೆ ಆಗ್ತದೆ. ಅದು ಅದನ್ನು ತರ್ಸ್ಕೊಂಡು ಒಬ್ಬ ಆರೋಗ್ಯ ಸಚಿವರು ಚರ್ಚೆ ಮಾಡಬೇಕು. ಇದು ಬೇಜವಾಬ್ದಾರಿತವಾಗಿ ಇವ್ರು ಏನು ಉತ್ತರ ಕೊಡ್ತಾ ಇದ್ದಾರೆ ಸಚಿವರು, ಮುಖ್ಯಮಂತ್ರಿಗಳು. ಅರೆ, ನಿಮ್ಗೆ ಅದ ನಿಜವಾಗಿಯೂ ಕಳಕಳಿ ಇತ್ತು, ಭ್ರಷ್ಟಾಚಾರ ಆಗಿದ್ರ ಬಗ್ಗೆ ನಿಮ್ಗೆ ಇತ್ತು, CBI ಮಾಡಿರಿ. ಒಬ್ಬ ಆರೋಗ್ಯ ಸಚಿವರಾಗಿ ಇಂಥ ಬಾಲಿಶ ಹೇಳಿಕೆಗಳು ಕೊಡಬಾರ್ದು. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಒಳಗೆ ವಿಧಾನಸಭೆ ಒಳಗೆ ಮಂಡನೆ ಆಗೈತೆ ಅದು.
ಮೊಬೈಲ್ ಮೊಬೈಲ್
ಏನು ಸುಮ್ಮನೆ ಅಲ್ಲಿ ಹಾದಿ ಬೀದಿ ಒಳಗೆ ಅಲಿಗೇಷನ್ ಮಾಡೋದಲ್ಲ. ಅದನ್ನು ದಾಖಲಾತಿಗಳು ನಾ ಕೊಡುವ ಅವಶ್ಯಕತೆ ಇಲ್ಲ, ವಿಧಾನಸಭೆಯನ್ನು ತಗೊಳ್ಳಿ ಅವ್ರು.
ಅಲ್ಲ, ಅಲ್ಲಿ ಬಂದು ಹೇಳಬೇಕಿತ್ತು. ಅದನ್ನ ಮೌಖಿಕವಾಗಿ ನಿಮ್ಗೆ ಒಂದು ಬಾರಿ ಹೇಳಿದಾರಂತ ಸರ್ ಅವರು, ದಿನೇಶ್ ಗುಂಡೂರಾವ್ ಅವರು.
ಯಾರು?
ಮೌಖಿಕವಾಗಿ ಕೂಡ ನಾನು ಅವ್ರಿಗೆ ಹೇಳಿದ್ದೀನಿ, ಇಲ್ಲ ನೀವು ಬಂದಲ್ಲಿ ನಾವು
ಅವ್ರೇನು ಮೌಖಿಕ ನಮಗೆ ಅವ್ರು ಭೇಟಿನೇ ಆಗಿಲ್ಲ. ನಾನು ಈ ಸರ್ಕಾರ ಬಂದ ಮ್ಯಾಗ ಯಾರನ್ನೂ ಭೇಟಿಯಾಗಿಲ್ಲ. ಒಮ್ಮೆ ಶಾಮನೂರವ್ರನ್ನೂ ಒಂದು ಬೇರೆ ಕಲಿಸ್ಬಿಟ್ರೆ ಮುಖ್ಯಮಂತ್ರಿ ಹಿಡಿದು ಯಾರನ್ನೂ ಅಡ್ಜಸ್ಟ್ ಇಲ್ಲ, ಯಾರನ್ನೂ ಭೇಟಿಯಾಗಿಲ್ಲ.
ಸರ್, Ram mandir ಕಟ್ಟಿದ ಸ್ವಾಮೀಜಿಗಳಿಗೆ ಬರ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ, ಬರಂಗಿಲ್ಲ. ಯಾಕಂದ್ರೆ ಮುಹೂರ್ತ ಅಂದ್ರೆ ಅದು ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ, ಈಗ ಮಾಡೋದು ಸರಿಯಲ್ಲ ಅಂತ.
ನೋಡಿ, ಅವರು ಸ್ವಾಮಿಗಳು ಇದ್ದವರು ಧರ್ಮ ಆಚರಣೆ ಮಾಡಬೇಕು, ಯಾವುದೋ ಪಕ್ಷದ ಒಂದು ಪರವಾಗಿ ನಿಂತು. ಯಾಕಂದ್ರೆ ಅವ್ರಿಗೆ ಎಲ್ಲೆಲ್ಲಿ ಅವ್ರ ಪಾರ್ಟಿ ಬೆನ್ನಲ್ಲಿ ಬರ್ತೈತೆ, ಅದಕ್ಕೆ ಅವ್ರು ಬಿಟ್ಟಿರ್ತಾರೆ ಅಷ್ಟೇ.
ಸರ್, ಈಗ ಯುವ ನಿಧಿಗೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ ಶಿವಮೊಗ್ಗದಲ್ಲಿ. ಇಷ್ಟು ಐದನೇ
ಎಲ್ಲ ಜಾರಿ ಆಗಲ್ರಿ. ಇವೇನು ಒಂದು 100 ಮಂದಿ ಕೊಟ್ರೆ ಆಯ್ತನು? ನಾನು ಇದು ಸರ್ಕಾರ ದಿವಾಳಿಯಾಗಿ ಹೋಗ್ತೈತಿ ಇನ್ನೊಂದು ವರ್ಷನಾಗ.
Thank you sir.